ನಮ್ಮ ಮಹಾಬೋದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಈದೋದ್ದೇಶ ಸಹಕಾರ ಸಂಘದ ಚುನಾವಣೆಯಲ್ಲಿ ನಡೀತು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸ್ಪರ್ಧಿಸಿ ವಿಜಯಗಳಾಗಿದ್ದೀವಿ ಈ ಒಂದು ಚುನಾವಣೆಗೆ ನಮ್ಮ ಸಂಘದ ನಿರ್ದೇಶಕರುಗಳಾದಂಥ ಹಿರಿಯರಾದಂಥ ಉತ್ಮಾದಯ್ಯ ಅವರು ಹಾಗೆ ನಾನಾ ಶಿವಣ್ಣ ಅವರು ಮತ್ತು ನಮ್ಮ ನಾಗರಾಜ್ ಅವರು ಹಳೇಬೀಳ್ ನಾಗರಾಜ್ ಅವರು ನಮ್ಮ ಉಪಾಧ್ಯಕ್ಷರಾದಂಥ ಶಿವಯ್ಯನವರು ಹಾಗೂ ನಿರ್ದೇಶಕರಾದಂಥ ದಯಾನಂದವರು ಮಾಧೇಸ್ವಾಮಿ ಅವರು ಹಾಗೂ ಕೊಳಗಟ್ಟ ನಾಗರಾಜ್ ಅವರು ಹಾಗೂ ಇನ್ನೂ ಅನೇಕ ಎಲ್ಲ ಎಲ್ಲರೂ ಬೆಂಬಲದಿಂದ ಅವರ ಪ್ರೋತ್ಸಾಹದಿಂದ ಇವತ್ತು ಏನು ಅಧ್ಯಕ್ಷರಾಗಿದ್ದೀವೋ ಆ ಒಂದು ಅಧ್ಯಕ್ಷ ಹುದ್ದೆಯನ್ನು ಭಾಳ ಜವಾಬ್ದಾರಿಯುತವಾಗಿ ಏನು ಈ ಸಂಘದ ಅಭಿವೃದ್ಧಿಗೆ ಹಗಲಿ ಎರಡು ಸಂಸ್ಥಾ ಈ ಸಂಘವನ್ನು ಏನು ಭಾಳ ಸಂಕುಚಿತವಾಗಿತ್ತು ಇದು ಈ ಸಂಘ ಅಂದರೆ ಹುಣಸೂರು ತಾಲೂಕಿನಲ್ಲಿ ಕೆಲವ್ರಿಗೆ ಮಾತ್ರ ಈ ಸಂಘ ಇತ್ತು ಅಂತ ಗೊತ್ತಾಯಿತು ಆದರೆ ಕೆಲವರು ನಮ್ಮ ಏನು ಅಭಿಮಾನಿಗಳಿದ್ದಾರ ಅವರ ಅಭಿಮಾನಿಗಳ ಏನು ಕುಚ್ಯೋದ್ಯೆಯಿಂದ ಏನು ನಮ್ಮ ಈ ಬೆನ್ನಿಂದೆ ಮಾತಾಡುವಂಥ ಇತ್ತೀಚಿಗಳಿಂದ ಹುಣಸೂರು ತಾಲೂಕಿಗೆ ಈ ಒಂದು ಸಂಘ ಇರೋದು ಚಿರಪರಿಚಿತ ಆಯಿತು ಆ ಎಲ್ಲ ಸೊಸೈಟಿ ಚಿರಪರಿಚಿತ ಆಗಿದೆ ಅವ್ರನ್ನೆಲ್ಲರನ್ನು ನಾವು ವಿಶ್ವಾಸಕ್ಕೆ ತಗೊಂಡು ಭಾಳ ವ್ಯವಸ್ಥಿತವಾಗಿ ಈ ಒಂದು ಸಂಘದ ಅಭಿವೃದ್ಧಿಗೆ ಅವಿರತವಾಗಿ ಶ್ರಮಿಸ್ತೀವಿ ಹಾಗೆ ಏನು ನಮ್ಮ ಈ ಹಿಂದೆ ಈ ಚುನಾವಣೆ ಹದಿಮೂರನೇ ತಾರೀಕು ನಡೀಬೇಕಾಗಿತ್ತು ಹದಿಮೂರನೇ ತಾರೀಕು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಯನ್ನು ಆಗಿತ್ತು ದುರಂತ ಏನು ಅಂತೇಳಿದ್ರೆ ಅಧಿಕಾರಿಗಳ ರಾಜಕಾರಣದಿಂದ ಅವತ್ತು ನಡೀಬೇಕಾದಂತ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಗೆ ರಿಟರ್ನಿಂಗ್ ಆಫೀಸರು ರಾಜಣ್ಣ ಅವರು ಗೈರ ಹಾಜರಾಗಿ ಅವತ್ತು ಪ್ರಜಾಪ್ರಭುತ್ವದ ಕಕ್ಕೊಲೆಯನ್ನು ಮಾಡಿದ್ರು ಸಾಂವಿಧಾನಿಕ ವಿರೋಧಿ ನಡೆಯನ್ನು ಅನುಸರಿಸಿದರೆ ಒಬ್ಬ ಸರ್ಕಾರಿ ನೌಕರರು ತಮ್ಮ ಕರ್ತವ್ಯ ನಿರ್ವಹಿಸುವಂತ ಕಾಲದಲ್ಲಿ ಕಾಣೆಯಾಗಿ ಚುನಾವಣೆ ಒಂದು ನಿಯಮಗಳನ್ನ ಗಾಳಿಗೆ ತೂರಿ ಯಾವುದೇ ಮೇಲಧಿಕಾರಿಗಳಿಗೆ ಮಾಹಿತಿಯನ್ನ ನೀಡದೆ ಅವತ್ತು ಏನು ಗೈರಾಜರಾಗಿದ್ರು ಇದು ಧರ್ಮಕ್ಕೆ ನಿಷ್ಠೆಗೆ ವಿಶ್ವಾಸಕ್ಕೆ ಸ್ನೇಹಕ್ಕೆ ಇವತ್ತು ತಕ್ಕ ಉತ್ತರ ಅವತ್ತು ಎಂಟೇ ಇದ್ವಿ ಇವತ್ತು ಎಂಟೆ ಇರ್ತೀವಿ ಮುಂದೆ ಎಂಟು ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗೋದಿಲ್ಲ ಇದಿಷ್ಟು ಏನು ನಾವು ಎಂಟು ಜನ ಇದ್ದೀವೋ ಅಷ್ಟ ದಿಕ್ಪಾಲಕರು ಅನ್ನೋ ರೀತಿಯಲ್ಲಿ ತಾಲೂಕು ಪೂರ್ತಿ ನಾವೆಲ್ಲ ಸಂಚಾರ ಮಾಡಿ ಈ ಸಂಘದ ಸದಸ್ಯತ್ವ ಮತ್ತೆ ಡೆಪಾಸಿಟ್ಗಳು ಏನಿದೆಯೋ ಅದನ್ನೆಲ್ಲ ಸಂಗ್ರಹಿಸಿ ಹೆಚ್ಚಿನ ರೀತಿಯಲ್ಲಿ ಡೆಪಾಸಿಟ್ ಠೇವಣಿಗಳನ್ನ ಇಡಿಸುವುದರ ಮುಖಾಂತರ ಸಂಘದ ಅಭಿವೃದ್ಧಿಗೆ ನಾವು ಹೆಚ್ಚಿನ ಒತ್ತು ಎಲ್ಲರ ವಿಶ್ವಾಸಕ್ಕೆ ಅವರ ಮಾರ್ಗದರ್ಶನ ತಗೊಂಡು ಹಿರಿಯರಿದ್ದಾರೆ ಈಗ ನಮ್ಗಿಂತ ಮುಂಚೆ ಆದಂತ ಡೈರೆಕ್ಟರ್ಗಳು ಹಿರಿಯರಿದ್ದಾರೆ ಅವರ ಸಲಹೆಯನ್ನ ಕಟ್ಕೊಂಡು ಈ ಹಿಂದೆ ಏನು ಅಧ್ಯಕ್ಷರಾಗಿದ್ರು ಅವ್ರ ಮಾಹಿತಿಯನ್ನು ಅವ್ರನ್ನ ಸಲಹೆಯನ್ನು ತಗೊಂಡು ನಾವು ಈ ಸಂಘವನ್ನು ಮುನ್ನಡೆಸುವಂತ ಕೆಲಸವನ್ನ ಮಾಡ್ತೀವಿ ನಾವೆಲ್ಲರೂ ಬಂದಿರಿ ತಮ್ಮೆಲ್ಲರಿಗೂ ಧನ್ಯವಾದಗಳು